ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಹೊನ್ನಾವರ ಕಾಸರಗೋಡು ಟೊಂಕದಲ್ಲಿ ಕೇಂದ್ರ ಸರ್ಕಾರ ನಿರ್ಮಿಸಲು ಹೊರಟಿರುವ ಬಂದರು ಕಾಮಗಾರಿಯ ಬಗ್ಗೆ ತಪ್ಪು ಮಾಹಿತಿ ಹರಡಿ ಶಾಂತಿ ಕದಡುವ ಪ್ರಯತ್ನ. ನನಗೆ ಕೆಲವರು ಹೇಳಿರುವ ಮಾಹಿತಿಯನ್ನು ತಪ್ಪಾಗಿ ತಿಳಿದು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೇಳಿಕೆ ನೀಡಿದ್ದೆ. ಉಸ್ತುವಾರಿ ಸಚಿವರ ಬಗ್ಗೆ ಅವಹೇಳನವಾಗಿ ಹೇಳಿಕೆ ನೀಡಿದ ಬಾಲಕಿ ಕನ್ಫೆಷನ್. ಬಂದರು ನಿರ್ಮಾಣದ ವಿಷಯದಲ್ಲಿ ಕೆಲವು ನಾಯಕರು ಸಾರ್ವಜನಿಕರ ದಾರಿ ತಪ್ಪಿಸುತ್ತಿದ್ದಾರೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು, ಎಸ್ಪಿ ನಾರಾಯಣ್ ಹೇಳಿಕೆ. ಹೊನ್ನಾವರ ತಾಲೂಕಿನ ಕಾಸರಗೋಡು ಟೊಂಕದಲ್ಲಿ ಕೇಂದ್ರ ಸರ್ಕಾರ ಹೊಸದಾಗಿ ಬಂದರು ನಿರ್ಮಾಣಕ್ಕೆ ಮುಂದಾಗುತ್ತಿದ್ದು, ಈ ಬಗ್ಗೆ ಕೆಲವು ವಿಕೃತ ಮನಸ್ಥಿತಿಯ ವ್ಯಕ್ತಿಗಳು ಹಾಗೂ ಕೆಲವು ನಾಯಕರು ಎನಿಸಿಕೊಂಡವರು ರಾಜಕೀಯ ಹಿತಾಸಕ್ತಿಗಾಗಿ ಜನರನ್ನು ತಪ್ಪು ದಾರಿಗೆ ಎಳೆದು ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ಕೆ ತೊಂದರೆ ನೀಡಿದ್ದಲ್ಲದೆ ಸಮಾಜದಲ್ಲಿ ಶಾಂತಿ ಕದಡುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ನಮ್ಮ ಸಮಾಜದಲ್ಲಿ ಕೆಲವು ನಾಯಕರು ಎಷ್ಟು ನೀಚ ಮನಸ್ಥಿತಿಯನ್ನು ಹೊಂದಿದ್ದಾರೆ ಎಂದರೆ, ಒಂದು ಬಾಲಕಿಗೆ ತಪ್ಪು ಮಾಹಿತಿಯನ್ನು ನೀಡಿ ಆ ಬಾಲಕಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರೇರಣೆ ನೀಡಿದ್ದಲ್ಲದೆ ಬಾಲಕಿಯ ಮೂಲಕ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಅಗೌರವ ಪದವನ್ನು ಆಕೆ ಪ್ರಯೋಗ ಮಾಡುವಂತೆ ಮಾಡಿದ್ದಾರೆ. ಈ ನಾಯಕರ ಸ್ವಾರ್ಥಕ್ಕೆ ಒಂದು ವೇಳೆ ಆ ಬಾಲಕಿ ಕಿಡಿಗೇಡಿಗಳ ತಪ್ಪು ಮಾಹಿತಿಯ ಕಾರಣ ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಜಿಲ್ಲೆಯಲ್ಲಿನ ಪರಿಸ್ಥಿತಿ ಎಲ್ಲಿಗೆ ತಲುಪುತ್ತಿತ್ತು? ಅಂದು ಹೊನ್ನಾವರದ ಪರೇಶ್ ಮೇಸ್ತನ ಆಕಸ್ಮಿಕ ಸಾವನ್ನು ಕೆಲವು ರಾಜಕಾರಣಿಗಳು ಮತ್ತು ಕಿಡಿಗೇಡಿಗಳು ಕೊಲೆ ಎಂದು ಬಿಂಬಿಸಿ ಜಿಲ್ಲೆಗೆ ಜಿಲ್ಲೆಯೇ ಹೊತ್ತಿ ಉರಿಯುವಂತೆ ಮಾಡಿ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಂಡಿದ್ದರು. ಈಗಲೂ ಕೂಡ ಅಂತಹದ್ದೇ ಒಂದು ಪ್ಲಾನ್ ಜಿಲ್ಲೆಯಲ್ಲಿ ಬಂದರು ನಿರ್ಮಾಣದ ವಿಷಯದಲ್ಲಿ ನಡೆಯುತ್ತಿದೆ ಎಂಬ ಅನುಮಾನವು ಈಗೀಗ ಮೂಡಿಬರುತ್ತಿದೆ. ಮೊನ್ನೆ ಬಾಲಕಿ ಹೇಳಿಕೆಗೆ ಸಂಬಂಧಿಸಿದಂತೆ ಹುಡುಗಿಯ ಮನೆಗೆ ಅಸಿಸ್ಟೆಂಟ್ ಕಮಿಷನರ್ ಭಟ್ಕಳ ಮತ್ತು ಡಿಡಿಪಿಐ ಹೊನ್ನಾವರ ಇವರು ಭೇಟಿ ನೀಡಿ ವಿಚಾರಿಸಿ ಹುಡುಗಿಗೆ ಸೂಕ್ತ ಬುದ್ಧಿವಾದ ಹೇಳಿ ಮನವೊಲಿಸಿರುತ್ತಾರೆ. ಯಾರೋ ಬೇರೆಯವರು ಹೇಳಿದಂತೆ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವ ಬಗ್ಗೆ ಹೇಳಿಕೆ ನೀಡಿರುತ್ತೇನೆ. ನನ್ನಿಂದ ತಪ್ಪಾಗಿರುತ್ತದೆ. ಇನ್ನು ಮೇಲೆ ಈ ರೀತಿ ನಡೆದುಕೊಳ್ಳುವುದಿಲ್ಲ ಎಂದು ವಿಡಿಯೋ ಹೇಳಿಕೆಯನ್ನು ಆ ಬಾಲಕಿ ನೀಡಿರುತ್ತಾಳೆ. ಹೊನ್ನಾವರದಲ್ಲಿ ಬಂದರು ನಿರ್ಮಾಣದ ಬಗ್ಗೆ ಕೆಲವು ನಾಯಕರು ಮತ್ತು ಕಿಡಿಗೇಡಿಗಳು ಸಮಾಜದ ಶಾಂತಿ ಕದಡುವ ವಿಷಯಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ SP M Narayan ಅವರು ಮಾಧ್ಯಮದ ಜೊತೆ ಮಾತನಾಡಿ, ಹೊನ್ನಾವರ ಬಂದರು ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಉಸ್ತುವಾರಿ ಸಚಿವರು ಹಾಗೂ ಶಾಸಕರುಗಳ ಜೊತೆ ಈಗಾಗಲೇ ಉನ್ನತ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದೇವೆ. ಬಂದರು ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ, ಯಾರೂ ಕೂಡ ನಿರಾಶ್ರಿತರಾಗದಂತೆ ನೋಡಿಕೊಳ್ಳಲಾಗುವುದು ಎಂಬ ಭರವಸೆಯನ್ನು ನೀಡಿದ್ದಾರೆ.
ಯಾರಿಗೂ ಇಲ್ಲಿ ಅನ್ಯಾಯವಾಗಲಾರದು. ಕೆಲವು ನಾಯಕರು ಸಾರ್ವಜನಿಕರಿಗೆ ತಪ್ಪು ಸಂದೇಶ ನೀಡಿ ಸಮಾಜದಲ್ಲಿ ಶಾಂತಿ ಕದಡುವ ವಿಕೃತಿಯನ್ನು ನಡೆಸುತ್ತಿದ್ದಾರೆ. ಅಂತಹ ನಾಯಕರ ಬಗ್ಗೆ ನಮಗೆ ಮಾಹಿತಿ ಇದೆ. ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂಬ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಮಾನ್ಯ ಮಂತ್ರಿಗಳು, ಬಂದರು ಇಲಾಖೆ ಮಂತ್ರಿಗಳಿದ್ದಾರೆ, ಈ ಕ್ಷೇತ್ರದ ಶಾಸಕರಿದ್ದಾರೆ, ಅವರು ನಮ್ಮೆಲ್ಲ ಮೀಟಿಂಗ್ ಕರೆದಿದ್ರು. DC madam ಅವರು, ನಾವು ಮತ್ತೆ ಪೋರ್ಟ್, ಫಿಶರೀಸ್ ಎಲ್ಲಾ ಡಿಪಾರ್ಟ್ಮೆಂಟ್ ಬಂದು ಅವ್ರು ಹೇಳಿದಿಷ್ಟೇ. ಫಸ್ಟ್ ಅವ್ರು ಎಷ್ಟು ಸೊಗಸಾಗಿ ಅವ್ರಿಗೆಲ್ಲರೂ ಹೇಳಿದಾರೆ ಅಂದ್ರೆ, ಫಸ್ಟ್ ಹೊಸಪಟ್ಟಣದಿಂದ ಇಲ್ಲಿಗೆ ರೈಲ್ವೆ ಲೈನ್ ಇತ್ತು. ರೈಲ್ವೆನ ಅಂದ್ರೆ ಇದು 50 ಮೀಟರ್ ಹೋಗ್ತಾ ಇತ್ತು, 1000 ಮನೆಗಳು ಇಲ್ಲಿಂದ ಹೋಗ್ತಾ ಇತ್ತು. ಸಾಹೇಬ್ರೆ, ಸರ್ಕಾರ ಮುತುವರ್ಜಿ ವಹಿಸಿ, ಘನ ಸರ್ಕಾರ ಮುತುವರ್ಜಿ ವಹಿಸಿ ರೈಲ್ವೆ ಲೈನ್ ನ ಪ್ರಾಜೆಕ್ಟ್ ಇಂದನೇ ಕೈ ಬಿಟ್ಟಿದೆ. ಇದರಿಂದ ಮನೆಗಳು ಉಳೀತು, ನಂಬರ್ 1. ನಂಬರ್ 2, NHAI ಅವರು ಹೇಳಿದಂತ ಪ್ರಕಾರ ಈ ಸರ್ವೆ ಬಂದು 50 ಮೀಟರ್ಸ್ ಇತ್ತು, ಅಂದ್ರೆ 50 ಮೀಟರ್ ಅಗಲದಲ್ಲಿತ್ತು. 50 ಮೀಟರ್ ಬೇಡ, ಅದನ್ನ 35 ಮೀಟರ್ಗೆ ಇಳಿಸೋಣ, ಇನ್ನೂ ಒಂದು 500 ಮನೆಗಳನ್ನ ಸರ್ಕಾರ ಉಳೀತು. ಅದರಲ್ಲಿ 30 ಮೀಟರ್ ಪೋರ್ಟ್ಗೆ ಕನೆಕ್ಟಿವಿಟಿ, 5 ಮೀಟರ್ ಎಕ್ಸ್ಕ್ಲೂಸಿವ್ಲಿ ಫಿಶರ್ಮೆನ್ಗೆ ಆಕ್ಸೆಸ್ ರೋಡ್, ಮತ್ತೆ ಕೆಳಗಡೆ ಅಂಡರ್ ಪಾಸ್ ಬರೋದು ಅಂತದ್ದು. ಆಮೇಲೆ ಇಲ್ಲಿ ನೀವೇನು ಕಡಲ ಆಮೆಗೆ ಸಂಬಂಧಪಟ್ಟಂಗೆ ಈಗೇನು ಹೇಳಿದ್ದಾರೆ ಸರ್ಕಾರ, ಅವರೇ ಪೋರ್ಟ್ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಯಾವುದೇ ತೊಂದರೆ ಆಗದಿರ ಫಿಶರ್ಮೆನ್ ಮೀನುಗಾರಿಕೆ ಮಾಡೋದ್ರಲ್ಲಿ ಯಾವುದೇ ಅಡ್ಡಿ ಅವಕಾಶ ಈ ಬೀಚಲ್ಲಿ ಇಲ್ಲ. ಎರಡನೇದು, ಅವರು ಪೋರ್ಟ್ ಕಟ್ಟಿದಾಗ ಪಬ್ಲಿಕ್ ಹಿಯರಿಂಗ್ ಎಲ್ಲ ಆಗಿದೆ, ಎಲ್ಲ ಮುಗಿದಿದೆ. ಬ್ರೇಕ್ ವಾಟರ್ಸ್ ಹಾಕಿದ ಮೇಲೆ ಈ ಚಾನಲ್ ಅಲ್ಲಿ ಎರಡು ನದಿ ಬರುತ್ತೆ, ಯಾವುದು ಆ ಕಡೆಯಿಂದ ಕೇಡ್ತಿ ನದಿ ಮತ್ತೆ ನಮ್ಮ ಶರಾವತಿ ಎರಡು ಸೇರುತ್ತೆ. ಅದು ತುಂಬಾ ಡೇಂಜರ್ ಇದೆ. ಅಲ್ಲಿ ನಮ್ದು ಟೊಂಕ ಫಿಶರ್ಮೆನ್ ಬೋಟ್ಸ್ ಇದೆ, ಅದ್ರಲ್ಲಿ ಹೋಗುವಾಗ ಈ ಹಿಂದೆ ತುಂಬಾ ಆಕ್ಸಿಡೆಂಟ್ಸ್ ನಡೆದಿತ್ತು. ಈಗ ಬ್ರೇಕ್ ವಾಟರ್ಸ್ ಹಾಕಿದ ಮೇಲೆ ಪೋರ್ಟ್ ಅವರು ಫಿಶರ್ಮೆನ್ಗೆ ಫ್ರೀ ಆಕ್ಸೆಸ್ ಕೊಡ್ತೀವಿ ಅಂತ ಬರೆದು ಕೊಟ್ಟಿದ್ದಾರೆ ಜಿಲ್ಲಾಡಳಿತಕ್ಕೆ. ಅಂದ್ರೆ ಪೋರ್ಟ್ ಬಂದ ಮೇಲೆ ಫಿಶರ್ಮೆನ್ ಬೋಟ್ಗಳು ಈ ತರ ಬರಬೇಡಿ ಅಂತ ಹೇಳೋದಕ್ಕೆ ಅವ್ರು ಯಾರು ಹಕ್ಕಿಲ್ಲ, ಅವರ ರೈಟ್ಸ್ ನಾವು ಯಾವತ್ತೂ ತೆಗೆದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಮಾನ್ಯ ಮಂತ್ರಿಗಳು ಸಹ ಮತ್ತೆ ಸರ್ಕಾರ ಸಹ ಅವರಿಗೆ ರೈಟಿಂಗ್ ಅಲ್ಲಿ ಕಂಪನಿ ಕಡೆಯಿಂದ ಮೀನುಗಾರರ ಹಕ್ಕುಗಳಿಗೆ, ಸಾಂಪ್ರದಾಯಿಕ ಮೀನುಗಾರಿಕೆ ಆಗಿರ್ಬೋದು, ಟೊಂಕ ಫಿಶರ್ಮೆನ್ ಇರ್ಬೋದು, ಅವರ ಹಕ್ಕುಗಳಿಗೆ ಯಾವುದು ಚ್ಯುತಿ ಬರಲ್ಲ ಅಂತ ರೈಟಿಂಗ್ ಅಲ್ಲಿ ಕೊಟ್ಟು ಮೀಟಿಂಗ್ ಅಲ್ಲಿ ಪ್ರೊಸೀಡಿಂಗ್ಸ್ ಎಲ್ಲ ಆಗಿದೆ. ಎಲ್ಲ ಪಟ್ಟಬದ್ಧ ಹಿತಾಸಕ್ತಿಗಳು ಈ ಪ್ರಾಜೆಕ್ಟ್ ವಿರುದ್ಧ ಇಂಥವ್ರು ಕಾನೂನನ್ನ ಕೈಗೆ ತಗೊಂಡು ಅದರಿಂದ ಲಾಭ ಪಡ್ಕೊಂತವ್ರು, ಸಮಾಜ ವಿದ್ರೋಹಿ ಶಕ್ತಿಗಳು ಕಾನೂನನ್ನ ಕೈಗಳನ್ನ ತಗೊಂಡು ಮಕ್ಕಳನ್ನ ಬಳಸ್ಕೊಂಡು ಈ ಪ್ರಾಜೆಕ್ಟ್ ಬರಬಾರ್ದು, ಅಭಿವೃದ್ಧಿ ಆಗ್ಬಾರ್ದು ಅಂತ ಏನೋ ತಲೆಯಲ್ಲಿ ಇತ್ತು. ಮತ್ತೆ ನಾವು ಏನ್ ಮಾಡಿದ್ರು ನಡೆಯುತ್ತೆ, ಸರ್ಕಾರದ ಆದೇಶಗಳನ್ನ ಉಲ್ಲಂಘನೆ ಮಾಡಿ ನಡೀತೆ ಅಂತ ಹೇಳಿ ಅವ್ರ ಮನೇಲಿ ಇರೋದ್ರಿಂದ, ಮತ್ತೆ ಅವ್ರಿಗೆ ಈ ಕಂಪನಿಯಿಂದ ಏನಾದ್ರು ಲಾಭಾಂಶ ಸಿಗ್ಬೋದು ಅಂತ ಒಂದು ಉದ್ದೇಶದಿಂದ ನಮ್ಗೆ ಇಂಟೆಲಿಜೆನ್ಸ್ ಇದೆ. ಇಷ್ಟು ದೊಡ್ಡ ಪ್ರಾಜೆಕ್ಟ್ ಬರ್ತಾ ಇದೆ, ನಮ್ಗೇನು ಸಿಗುತ್ತೆ ಅನ್ನೋದು ಆ ಉದ್ದೇಶಕ್ಕೆ ಈ ರಾಂಗ್ ಇನ್ಫಾರ್ಮೇಶನ್ ನ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡಿದ್ದಾರೆ. ಎಲ್ಲಾ ಮಾಹಿತಿ ಇದೆ, ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸರ್ ಎಲ್ಲರ ಮೇಲೆ ಕೇಸು ದಾಖಲು ಮಾಡುತ್ತೆ. ನಾವು ಕಾನೂನನ್ನ ಯಾರು ಗೌರವ ಮಾಡ್ತಾರೋ ನಾವು ಅವ್ರಿಗೆ ಗೌರವ ಕೊಡ್ತೀವಿ. ಕಾನೂನನ್ನ ಉಲ್ಲಂಘನೆ ಮಾಡಿದವ್ರಿಗೆ ನಾವು ಕಾನೂನು ಪ್ರಕಾರನೇ ಕ್ರಮ ತಗೊಂತೀವಿ. ಇದರಲ್ಲಿ ಬೇರೆ ಯಾವುದೇ ವಿಶೇಷ ಇಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದು, ಮೀನು ನಮ್ಮ ಇಲಾಖೆಯಲ್ಲಿ ನಮ್ಮ ಮೇಲಾಧಿಕಾರಿಗಳು ಮೊನ್ನೆ ನ್ಯಾಯಾಲಯಕ್ಕೆ ಅವರೆಲ್ಲರನ್ನೂ ಹಾಜರು ಮಾಡ್ತಾರೆ. ಮೊನ್ನೆ ರಾಂಗ್ ಇನ್ಫಾರ್ಮೇಶನ್ ಬಂದಿತ್ತು, ಏನು ಕೇನಿ ಪೋರ್ಟ್ ಅವರು 400 ಎಕರೆ ಜಮೀನು ಮೀನುಗಾರರು ತಗೊಂತಾರೆ ಅಂತ ಹೇಳಿ ಒಂದು ಪತ್ರಿಕೆದಲ್ಲಿ ಬಂದಿತ್ತು. ಯಾರು ಹೇಳಿದ್ದಾರೆ ಮುಖಂಡರು ಅಂತ ಹೇಳಿದ್ರೆ, ನಿಮ್ದು 400 ಎಕರೆ ಜಮೀನು ಹೋಗುತ್ತಂತ ತಪ್ಪು ಸಂದೇಶ ಬಂದಿರೋದ್ರಿಂದ ಅವರೆಲ್ಲ ಪಾಪ ನಿನ್ನೆ ಪ್ರತಿಭಟನೆಗೆ ಅಲ್ಲಿಗೆ ಬಂದಿದ್ರು. ನಾವು ಜಿಲ್ಲಾಧಿಕಾರಿಗಳು, ಮಾನ್ಯ ಶಾಸಕರಾದಂತಹ ಸತೀಶ್ ಸೈಲ್ ಸಾಹೇಬರು, ಮಾನ್ಯ ಬಂದರು ಮಿನಿಸ್ಟರ್ ಅವರು, ಚೀಫ್ CM office ಅವರು ಎಲ್ಲರೂ ಫೋನ್ ಮಾಡಿ ಅವ್ರಿಗೆ ಇದ್ದಂತ ಪರಿಸ್ಥಿತಿನ ನಾವು ಕಂಪನಿಯವ್ರ ಜೊತೆ ಮೀಟಿಂಗ್ ಮಾಡಿ ತಿಳಿಸಿದ ಮೇಲೆ ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದಾದ ನಂತರ 6 ಗಂಟೆಗೆ ನಿನ್ನೆ ಅಂಕೋಲ ತಹಶೀಲ್ದಾರ್ ಆಫೀಸಲ್ಲಿ ಮೀಟಿಂಗ್ ನಡೀತು, ಪ್ರೊಸೀಡಿಂಗ್ಸ್ ಮಾಡಿದೀವಿ. ಅವರು ಪೋರ್ಟ್ ಬರುತ್ತೋ ಇಲ್ಲೋ ಅನ್ನೋದು ಓನ್ಲಿ ಫೀಸಿಬಿಲಿಟಿ ರಿಪೋರ್ಟ್ ಅಷ್ಟೇ. ಫೀಸಿಬಿಲಿಟಿ ಸರ್ವೆ ಮಾಡೋದಕ್ಕೆ ನೀವು ಬಿಡಬೇಕು, ಅದು ಮುಂದಿಂದು ನಿರ್ಧಾರ. ಆಮೇಲೆ ಏನು ರೋಡ್ ಹೋಗ್ತದೆ ಅದು ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲರಿಗೂ ಸಹ ನಾವು ಕಾಂಪನ್ಸೇಷನ್ ಕೊಡ್ತೀವಿ. ಆಮೇಲೆ JSW ಕಂಪನಿಯವರು ಕೇವಲ 10 ಎಕರೆ ಮಾತ್ರ ತಗೊಂಡಿದ್ದಾರೆ, ಅದು ಖರೀದಿ ಮಾಡಿದ್ದಾರೆ, ಯಾರ್ದು ಜಮೀನು ಅವರು ತಗೊಂಡಿಲ್ಲ. ಬಟ್ ಏನಂತ ಹೇಳಿದ್ರೆ ಮೀನುಗಾರ ನಮ್ಮ ಸಮುದ್ರ ಹೋಗುತ್ತೆ, ನಮ್ಮ ಬೀಚ್ ಹೋಗುತ್ತೆ ಅಂತ ಕೇನಿನಲ್ಲೂ ಸಹ ಆತಂಕ ಇತ್ತು. ಅಲ್ಲೂ ಸಹ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಅಲ್ಲಿ ಯಾವುದೇ ಬೀಚ್ ಅಲ್ಲಿ ಸಹ ಪೋರ್ಟ್ ಆಕ್ಟಿವಿಟಿ ನಡೆಯಲ್ಲ. ಪೋರ್ಟ್ ಆಕ್ಟಿವಿಟಿ ನಡೆಯೋದು ಡೀಪ್ ಶೋರ್ ಅಲ್ಲಿ, ಆಫ್ ಶೋರ್ ಅಲ್ಲಿ ನಡೆಯೋದು. ಇದೆಲ್ಲ ಮಾಹಿತಿ ಕೊರತೆ ಇತ್ತು. ಆ ಪ್ರೆಸೆಂಟ್ ಅದು ಅಲ್ಲಿ ಆಲ್ರೆಡಿ ಲಾಸ್ಟ್ ಟೈಮು ಮಾನ್ಯ ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೆದಿದ್ರು. ಮೀಟಿಂಗ್ ಕರೆದ್ರೆ ಒಳ್ಳೆ ಮಾಹಿತಿ ಎಲ್ಲಿ ಬರುತ್ತಾ ಅಂತ ಹೇಳಿ ಮೀಟಿಂಗ್ ನಡೆದಿರೇನೆ ಗದ್ದಲ ಎಬ್ಬಿಸ್ಬಿಟ್ಟು ಇದನ್ನ ಬೇಳೆ ನೀಡಿಸ್ಕೊಂತ ನಾಯಕರುಗಳನ್ನ ಸಹ ನಾವು ಗಮನಿಸಿದೀವಿ. ಎಲ್ಲರ ಪಟ್ಟಿ ಪೊಲೀಸ್ ಹತ್ರ ಇದೆ. ನಿಜ ನಿಜಾಂಶ ವಾಸ್ತವ ಆಚೆ ಬರುತ್ತೆ. ನಾವು ಕಾನೂನು ಪ್ರಕಾರ ಅವರೆಲ್ಲರ ಮೇಲೆ ಕ್ರಮ ತಗೋತೀವಿ.
ಒಟ್ಟಾರೆ ಕೆಲವು ರಾಜಕೀಯ ನಾಯಕರೆನಿಸಿಕೊಂಡವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಎಂತಹ ನೀಚ ಮಟ್ಟಕ್ಕೆ ಇಳಿಯುತ್ತಾರೆ ಎನ್ನುವುದಕ್ಕೆ ಇಂತಹ ಕೆಲವು ಘಟನೆಗಳೇ ಸಾಕ್ಷಿಯಾಗಿದೆ. Karavali Samachara news bureau.